ಆಫ್ ಮಾಡಿ ಆಫ್ ಮಾಡಿದೀನಿ ಕಣ, ನಿಜ ಅಲ್ಲ, ನಿಜ ಆಫ್ ಮಾಡಿದೀನಿ ಕಣ, ನಿಜ ಆಫ್ ಮಾಡಿದೀನಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲ, ಮುಖ ತೋರಿಸಿಲ್ಲ, ಮುಖ ತೋರಿಸಿ. ಲೋ, ಯಾಕೆ ಹಿಂಗೆ ಯಾಕೆ ಹಿಂಗೆ ಎದುರುಗೋತಾ ಇದೆಯಲ್ಲ ವಿಡಿಯೋ ಶಿಷ್ಯ ನೀನು? ಬಿಡು, ಕಳ್ಳ ನೋಡ್ದಂಗೆ ನೋಡ್ತಾವನೆ. ಏಯ್
ಅವರಪ್ಪ,
ಇದೊಂದೇ ಮಾಸ್ಟರ್ ಪೀಸು.
ವಿಡಿಯೋ ಬತ್ತು. ರಗ್ಗೆ ರಗ್ಗೆ ತಗೊಂಡು ಎಲ್ಲಿಗೆ ಹೋಯ್ತಾ ಇದ್ದಿ?
ಸಿದ್ದರಾಮಯ್ಯ ನಿನ್ನ ನಂಬಿದೆ.
ಕಳ್ಳನ್ ಮಗನೇ ಬಿಡು. ಓಯ್ ಕೊಡ ಇಲ್ಲಿ.
ಎಲ್ಲವನು ಬಳೆಪೇಟೆ ಬಳೆಗಾರ.
ಏಯ್.
ಏನ್ ಮಮ್ಮ ಚೆನ್ನಾಗಿದ್ಯಾ ಅಕ್ಕ?
ಬಾ, ನಿನ್ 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 ರೈಡ್ ಮಾಡಿಸ್ತೀನಿ ಬಾ ಇವತ್ತು. ಇಲ್ಲ ಇಲ್ಲಿ ಹಿಂದೆ ನೋಡು.
ಯಾವನೋ ಬೇಡ ಬೇಡ ಕಮೆಂಟ್ ಮಾಡೋದು.
ನಿಂತ್ಕೊಳ್ಳ. ಲೋ, ಇಲ್ಲಿ ನೋಡು. ಲೋ ಲೋ. ನಿನಗೆ ಮ ಕ್ವಾಟ್ಲೆ ಕೊಡ್ತಿರೋ ವೀಡಿಯೋ ಬೇಕಲ್ಲ, ಅಲ್ಲಿಗೆ ಎತ್ಕೊಂಡೇ ಬರಬೇಕು ಫೋನ್ನ, ಇಲ್ಲಾಂದ್ರೆ ಆಗಲ್ತು. ಆಯ್ತು, ಒಂದ್ಸಲ ಮೊಖನಾರು ತೋರಿಸ್ಬಿಡ, ಅಷ್ಟೊಂದೇನು ತೋರಿಸ್ಲಿಲ್ಲ. ಎದ್ರುಕೊಂಡು ಓಡಾಯ್ತಿದ್ದಲ್ಲ, ಯಾಕೆ ಓಡಾಯ್ತಿದ್ದೆ? ಅದು ಮಾಡಿದ್ದೀನಿ ಶಿಷ್ಯ.
ಚಳಿ ಬಂದವ್ರ ಥರ ಗಡ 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 ಅಂತ.
ಇವನು ಹೋಗುತ್ತೆ ಅಲ್ಲಿ ಮುಕ್ಕಿರಿತಾ ಇದ್ದಿ. ಓಡಿಸು.
ಅಣ್ಣ ಕುಡಿತೀಯ?
ಗೇರ್ ತಳ್ಳಿಗೆ ಯಾಕೆ ಇಷ್ಟೊಂದು ಮುಕ್ಕಿರಿತಾ ಇದ್ದಿ?
ನಗು ಬರ್ಲಿಲ್ವಾ?
ನನ್ನ ಎರಡು ಕಾಲುಗಳು ಕೈ ಕೊಟ್ಟು ಎರಡು ವರ್ಷ ಆಯ್ತು.
ಗಂಡು ಬರ.
ಬಹದ್ದೂರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡಾಗಿದ್ರೆ ಸಾಕು.
ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಲೋ ನೀನೇ ಗುಳ್ಳೆ ಈ ರೇಪಿಸ್ಟ್ಗಳವರು ರೇಪ್ ಮಾಡಿರೋರು ಟಿವಿನೇನಾರು ಕ್ಯಾಮ್ರಾ ಹಿಡ್ಕೋದಾಗ ಮಕ್ಕ ಮುಚ್ಕೋತಾರಲ್ಲ, ಹಂಗೆ ಮುಚ್ಕೋತಾ ಇದ್ದಿ.